ವಸುದೇವಸುತಂ ದೇವ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಹಿಂದೆ ಪಂಡರಾಪುರದಲ್ಲಿ ಒಬ್ಬ ಭಕ್ತ, ಅವನಿಗೆ ಒಂದು ಆಸೆ ಹುಟ್ಟುಕೊಳ್ತು. ಭಕ್ತರಿಗೆಲ್ಲ ಹುಟ್ಟುವಂಥ ಆಸೆನೇ ಅದು. ಅವನತ್ರ ಒಂದು ವಿಠಲನ ವಿಗ್ರಹ ಇತ್ತು. ಅವನು ನಿತ್ಯವೂ ಪೂಜೆ ಮಾಡ್ತಿದ್ದಂತಹ ಒಂದು ವಿಗ್ರಹ. ಅದನ್ನ ಊರಿನ ಬೀದಿಯಲ್ಲೆಲ್ಲ ವಿಜಯ ಮಾಡಿಸ್ಬೇಕು, ಮೆರವಣಿಗೆ ಮಾಡಿಸ್ಬೇಕು, ಎಲ್ಲರ ಮನೆಯ ಮುಂದ್ಗಡೆ ಅವನನ್ನ ಉತ್ಸವ ಮಾಡಿಸ್ಬೇಕು, ಎಲ್ಲರೂ ಕೂಡ ಅವನಿಗೆ ಆರತಿ ಎತ್ತಬೇಕು, ಪೂಜೆ ಮಾಡಬೇಕು, ಎಲ್ಲರೂ ಎಲ್ಲ ಭಕ್ತರಿರ್ತಾರೆ. ಪಂಡರಾಪುರ ಅಂದಮೇಲೆ ಭಕ್ತರದ್ದೇ ಒಂದು ಜಾಗ ಅದು ಅಂತ ಅವನಿಗೆ ಆಸೆ ಆಗತ್ತೆ. ಬಡವ ಪಾಪ ಅವನು, ಅದಕ್ಕೆ ರಥ ಎಲ್ಲ ಎಲ್ಲಿಂದ ತರೋದು, ಅವನ ಹತ್ರ ಇಲ್ಲ. ಏನು ಮಾಡೋದು ಯೋಚನೆ ಮಾಡ್ತಾ ಇದ್ದ. ಅಲ್ಲೊಂದು ಕತ್ತೆ ಮೇಯ್ತಾ ಇತ್ತು. ಅಗಸ ಅದನ್ನ ಹಾಗೆ ಫ್ರೀ ಬಿಟ್ಟಿರ್ತಾನೆ, ಆ ಕತ್ತೆ ಮೇಯ್ತಾ ಇತ್ತು, ಸ್ವತಂತ್ರವಾಗಿ ಅಲ್ಲಿ ಓಡಾಡ್ತಾ ಇತ್ತು. ಇವನಿಗೆ ತಕ್ಷಣ ಐಡಿಯಾ ಹೊಳಿತು, ಸರಿ ಕತ್ತೆ ಆದ್ರೆ ಏನಂತೆ, ಅದನ್ನೇ ತಗೊಂಬಂದು ಅದಕ್ಕೆಲ್ಲ ಸ್ನಾನ ಮಾಡಿಸ್ದ, ಅದನ್ನು ಶುಚಿಗೊಳಿಸ್ದ, ಅದರ ಬೆನ್ನ ಮೇಲೆ ವಿಠಲನ ವಿಗ್ರಹವನ್ನೇ ಇಟ್ಟ. ಸರಿ, ಉತ್ಸವ ಹೊರಡ್ತು. ಪಾಂಡುರಂಗನಿಗೆ ಜಯವಾಗಲಿ ಘೋಷಣೆ. ಅದ್ರ ಜೊತೆಗೆ ಇನ್ನಷ್ಟು ಜನ ಬೇರೆ ಸೇರ್ಕೊಂಡ್ರು, ಜೊತೆಗೂಡಿದರು. ಮನೆ ಮನೆಯಲ್ಲಿ ತಿಲುಕ ಇಡುವಂಥದ್ದೇನೋ, ಆರತಿ ಎತ್ತುವಂಥದ್ದೇನೋ, ನೈವೇದ್ಯ ಸಮರ್ಪಣೆ ಏನೋ, ಹಾರ ತುರಾಯಿಗಳನ್ನೆಲ್ಲ ವಿಠಲನ ವಿಗ್ರಹಕ್ಕೆ ಹಾಕ್ಲಿಕ್ಕೆ ಶುರು ಮಾಡಿದರು. ಇವನು ಇಟ್ಟುಕೊಂಡಂಥ ವಿಠಲನ ವಿಗ್ರಹ ಚಿಕ್ಕದು, ದೊಡ್ಡ ಮನುಷ್ಯನ ಚಿಕ್ಕ ವಿಗ್ರಹ, ದೊಡ್ಡವನ ಚಿಕ್ಕ ವಿಗ್ರಹ ಅಂತ ಹೇಳ್ಬೋದು. ಸರಿ, ವಿಗ್ರಹಕ್ಕೆ ಹಾರ ಪೂರ್ತಿ ಆಗ್ಬಿಡ್ತು. ಇನ್ನು ವಿಗ್ರಹದಲ್ಲಿ ಜಾಗ ಇಲ್ಲ ಹಾರ ಹಾಕ್ಲಿಕ್ಕೆ. ಜನ ಏನ್ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ರು, ಆ ಕತ್ತೆಗೆ ಹಾರ ಹಾಕ್ಲಿಕ್ಕೆ ಶುರು ಮಾಡ್ಬಿಟ್ರು. ಹೊತ್ಕೊಂಡಿದೆಯಲ್ಲ ವಿಠಲನ. ಕತ್ತೆಗೆ ಒಳಗಿಂದೊಳಗೆ ಬಹಳ ಖುಷಿ. ಓಹೋ, ನನ್ನ ಒಂದು ವ್ಯಾಲ್ಯೂ ಇಷ್ಟು ದೊಡ್ಡದು ಅಂತ ನಂಗೆ ಗೊತ್ತಿರಲಿಲ್ಲ. ಈ ಅಗಸ ಸುಮ್ಮನೆ ನನ್ನ ಮೇಲೆ ಭಾರ ಹೊರಿಸ್ತಾನೆ, ನನಗೆ ಏಟುಗಳನ್ನು ಕೊಡ್ತಾನೆ, ಸರಿಯಾಗಿ ನನಗೆ ತಿನ್ಲಿಕ್ಕೂ ಕೊಡಲ್ಲ, ನನಗೆ ಅವಮಾನ ಮಾಡ್ತಾನೆ. ಇವತ್ತು ನನಗೆ ಜನ ಎಷ್ಟು ಒಂದು ಗೌರವ ಕೊಡ್ತಾ ಇದ್ದಾರೆ, ನನಗೆ ಹಾರ ಹಾಕ್ತಾ ಇದ್ದಾರೆ. ತಿಲಕವನ್ನು ಕಡೆಗೆ ಕತ್ತೆಗೆ ಇಡಿಸ್ಲಿಕ್ಕೆ ಶುರು ಮಾಡ್ತಾರೆ, ಕತ್ತೆಗೆ ಬಾಳೆಹಣ್ಣು ಕೊಡ್ತಾರೆ. ಹೀಗೆ ಎಲ್ಲ ಉಪಚಾರಗಳು ಕತ್ತೆಗೆ ನಡೀತಾ ಇರುತ್ತೆ.
ಕತ್ತೆ ಬಹಳ ಉಬ್ಬಿ ಹೋಗ್ಬಿಡುತ್ತೆ. ಛೆ, ನನ್ನ ಯೋಗ್ಯತೆ ಇದು ಅಂತ ಗೊತ್ತಿಲ್ಲದೆ ನಾನು ಅವನ ಹಾಳಾದ ಅಗಸನ ಹತ್ತಿರ ಸುಮ್ಮನೆ ನಾನು ಇದು ಮಾಡ್ತಾ ಇದ್ದೆ, ಹಾಗಾಗಿ ನನಗೆ ಬಹಳ ಬೇಸರ ಆಗ್ತಾ ಇದೆ ಅಂತ ಉತ್ಸವ ಎಲ್ಲ ಮುಗೀತು. ಅವತ್ತು ಬಹಳ ಸಂಭ್ರಮದಿಂದ ಉತ್ಸವ ಮುಗೀತು. ವಿಠಲನ ವಿಗ್ರಹವನ್ನ ಭಕ್ತ ತನ್ನ ಮನೆಯೊಳಗೆ ತಗೊಂಡು ಹೋದ, ಕತ್ತೆಯನ್ನ ಮುಕ್ತಗೊಳಿಸ್ದ. ಕತ್ತೆ ಹೊರಡ್ತು ಮತ್ತೆ ಅದರಷ್ಟಕ್ಕದು ತಿರುಗಲಿಕ್ಕೆ. ರಾತ್ರಿ ವಿಶ್ರಾಂತಿ ತಗೊಳ್ತು, ಯೋಚನೆ ಮಾಡ್ತಾ ಇತ್ತು, ಇವತ್ತು ನಾಳೆ ಬೆಳಿಗ್ಗೆ ನಾನು ಈ ಅಗಸನ ಮನೆಗೆ ಹೋಗಲ್ಲ, ನನಗೆ ಇಷ್ಟೆಲ್ಲ ಗೌರವ ಇಷ್ಟೆಲ್ಲ ಸಿಗೋ ಹೊತ್ತಿಗೆ ನಾನು ರಾಜ ಬೀದಿಗಳಲ್ಲೇ ಓಡಾಡ್ತೀನಿ ನಾನು ಅಂತ ನಿಶ್ಚಯ ಮಾಡ್ತು. ಸರಿ, ಮರುದಿವಸ ಪಂಡರಾಪುರದ ರಾಜ ಬೀದಿಗಳಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ತು. ಯಾರೂ ಹಾರ ಹಾಕಲಿಲ್ಲ, ಯಾರೂ ತಿಲಕ ಇಡಲಿಲ್ಲ. ಈ ಮೇಯ್ನ್ ರೋಡಲ್ಲಿ ಓಡಾಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ ಅಂತ ಎರಡೇಟ್ ಹೊಡೆದು ಬೇರೆ ಕಳಿಸಿದ್ರು. ಕತ್ತೆಗೆ ಅರ್ಥವೇ ಆಗಲಿಲ್ಲ. ಅರೆ, ನಿನ್ನೆನ ನನ್ನ ಪರಿಸ್ಥಿತಿನೇ ಬೇರೆ, ನಿನ್ನೆ ನನಗೆ ಎಲ್ಲದೂ ಹಾರ ಹಾಕೋರೇನು, ಬಾಳೆಹಣ್ಣು ಕೊಡೋರೇನು, ಆರತಿ ಎತ್ತವ್ರೇನು ಎಲ್ಲ ಆಯಿತು, ಇವತ್ತು ಹೀಗೆ ಯಾಕಾಯ್ತು? ಕತ್ತೆಗೆ ಬಹಳ ಯೋಚನೆ ಆಗ್ಬಿಡ್ತು. ಇಲ್ಲ, ಇಡೀ ದಿವಸ ಓಡಾಡಿದ್ರು ಆ ಥರ ಟ್ರೀಟ್ಮೆಂಟೇ ಇಲ್ಲ, ಎಲ್ಲ ಜುಗುಪ್ಸಿತವಾಗಿ ನೋಡ್ಲಿಕ್ಕೆ ಶುರು ಮಾಡಿದ್ರು. ಸರಿ, ಕತ್ತೆ ವಿಧಿ ಇಲ್ಲದೆ ಮತ್ತೆ ಅಗಸನ ಹತ್ರನೇ ಹೋಯ್ತು. ಅಗಸ ಇಷ್ಟೊತ್ತೆಲ್ಲಿ ಹೋಗಿದ್ದಿ ಅಂತ ನಾಲ್ಕು ಏಟು, ಅದೊಂದು ಎಕ್ಸ್ಟ್ರಾ ನಾಲ್ಕು ಏಟು ಬೇರೆ ಹೊಡೆದ ಅವನು. ಈ ಕಥೆ ಪ್ರಾಯಶಃ ನಮ್ಮೆಲ್ಲರಿಗೂ ಒಂದು ರೀತಿನಲ್ಲಿ ಅನ್ವಯವಾಗುತ್ತೆ. ಅಲ್ಲಿ ಕತ್ತೆಗೆ ತನ್ನ ಮೇಲೆ ವಿಠಲನ ವಿಗ್ರಹ ಇಟ್ಟಿದ್ದಾರೆ, ದೇವನ ವಿಗ್ರಹ ಇಟ್ಟಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳದೆ ಈ ಗೌರವ, ಈ ಹಾರ ತುರಾಯಿ, ಈ ಆರತಿ, ಈ ತಿಲಕ ಎಲ್ಲದೂ ಕೂಡ ತನಗೆ ಅಂತ ಅನ್ಕೊಂಡ್ಬಿಡ್ತು, ನನಗೇ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಡ್ತು. ಹಾಗಾಗಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತು. ವಾಸ್ತವವಾಗಿ ಮರ್ಯಾದೆ ಯಾರಿಗೆ ಕೊಡ್ತಾ ಇದ್ದಿದ್ದು ಜನ, ಭಕ್ತರೆಲ್ಲ? ಮೇಲಿದ್ದಂಥ ವಿಠಲನ ಒಂದು ಪ್ರತಿನಿಧಿಯಾದಂಥ ವಿಠಲನ ವಿಗ್ರಹಕ್ಕೆ ಅವರೆಲ್ಲ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ರು. ಕತ್ತೆ ತನಗೆ ಅಂತ ಅನ್ಕೊಂಡ್ಬಿಡ್ತು. ನಾವು ಕೂಡ ಅನೇಕ ಸಂದರ್ಭದಲ್ಲಿ ಭೌತಿಕ ಜೀವನದಲ್ಲೂ ನಮಗೆ ಇದು ಅನುಭವಕ್ಕೆ ಬರುತ್ತೆ. ನಾವು ಯಾವುದೋ ಒಂದು ಒಳ್ಳೆ ಪೋಸ್ಟಲ್ಲಿರ್ತೀವಿ ಅಥವಾ DC ಆಗಿರ್ತೀವಿ, ಎಲ್ಲ ಜನ ನಮಗೆ ಕೈ ಮುಗೀತಿರ್ತಾರೆ, ನಮಸ್ಕಾರ ಮಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಓ, ನನಗೆ ನನಗೆ ಅಂತ ನಾವು ಬೆನ್ ತಟ್ಸ್ಕೊಳ್ತೀವಿ. ಆದರೆ ನಾವು ಯಾವ ಅಧಿಕಾರವನ್ನು ಹಿಡಿದಿರ್ತೀವಿ ಅದಕ್ಕೆ ಕೊಡುವಂಥ ಗೌರವವಾಗಿರುತ್ತೆ. ಆದರೆ ಇಷ್ಟೇ ಅಲ್ಲ, ಈ ಕಥೆ ನಮ್ಮನ್ನ ಇನ್ನೂ ಆಳವಾದ ತತ್ವದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ.
ನಮ್ಮ ದೇಶದ ಮಹರ್ಷಿಗಳು ಎಲ್ಲ ಇಂದ್ರಿಯಗಳ ಹಿಂಬದಿಯಲ್ಲಿ, ನಮ್ಮ ಶರೀರದಲ್ಲಿ ಇಂದ್ರಿಯಗಳ ಕೆಲಸ ಮಾಡುತ್ತೆ, ಇಂದ್ರಿಯಗಳ ಹಿಂದಿನ ಮನಸ್ಸು ಕೆಲಸ ಮಾಡುತ್ತೆ, ಮನಸ್ಸಿನ ಹಿಂಬದಿಯಲ್ಲಿ ಜೀವ ಕೆಲಸ ಮಾಡುತ್ತೆ. ಜೀವಶಕ್ತಿ ಇರುವವರೆಗೆ ನಮ್ಮೆಲ್ಲ ಸಾಧನೆಗಳು ಆ ಜೀವಶಕ್ತಿಯನ್ನು ಉಪಯೋಗಿಸ್ಕೊಂಡು ನಮ್ಮ ಬುದ್ಧಿ ಕೆಲಸ ಮಾಡುತ್ತೆ, ಅನೇಕ ಸಾಧನೆಗಳನ್ನು ಮಾಡುತ್ತೆ. ಅದಕ್ಕೆ ಬಂದಂಥ ಮರ್ಯಾದೆಗಳನ್ನು, ಗೌರವಗಳನ್ನೆಲ್ಲ ನಾವು ನಮ್ಮ ಬೆನ್ ತಟ್ಕೊಳ್ತೀವಿ, ಓ ನನಗೆ ಗೌರವ ಸಿಗ್ತಾ ಇದೆ ಅಂತ. ಆದರೆ ಯಾವುದೊಂದು ನಿಶ್ಚೇಷ್ಟಿತವಾಗಿಬಿಟ್ರೆ, ಯಾವುದೊಂದು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರೆ, ಇದು ಯಾವುದು ಮುಂದಿನ ಯಾವುದು ಇರೋದಿಲ್ವೋ ಅಂತಹ ಜೀವದ ಬಗ್ಗೆ ಎಷ್ಟು ಜನಕ್ಕೆ ಗಮನ ಇದೆ? ಜೀವದ ಆಶಯದ ಬಗ್ಗೆ ಗಮನ ಇಲ್ಲ. ನಾವು ನಮಗೆ ಸಿಗುವಂಥ ಮರ್ಯಾದೆ ಗೌರವಗಳನ್ನೆಲ್ಲ ಆ ಕತ್ತೆ ಥರ ನಮಗೆ ನಮಗೆ ಅಂತ ಅಂದ್ಕೊಳ್ತಾ ಇದ್ದೀವಿ, ಮನಸ್ಸಿನ ಹಿಂದಕ್ಕೆ ನಾವು ಹೋಗ್ತಾ ಇಲ್ಲ. ಮಹರ್ಷಿಗಳು ಮನಸ್ಸಿಗೂ ಹಿಂಬದಿ ಒಂದು ಜೀವ ಇದೆಯಪ್ಪ, ಅದು ಪರಮಾತ್ಮನ ಅಂಶ, ಅದು ನೆಮ್ಮದಿಯ ತಾಣ, ಅದು ಒಂದು ಚೈತನ್ಯದ ಸ್ರೋತಸ್ಸು. ಅಲ್ಲಿಯ ಆನಂದಕ್ಕೆ ಒಂದು ಮುಗಿಯುವುದು ಅಂತಲೇ ಇಲ್ಲ, ಅಮಿತವಾದಂತಹ ಒಂದು ಆನಂದದ ಸೆಲೆಯಲ್ಲಿದೆ. ಅದರ ಕಾರಣದಿಂದನೇ ಈ ಇಂದ್ರಿಯಗಳು ಕೂಡ ಚೈತನ್ಯವನ್ನು ಹೊಂದಿ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಗೌರವ ಎಲ್ಲಿಗೆ ಸಲ್ಲಬೇಕು ಅಂತ ಹೇಳಿದರೆ ಆತ್ಮಕ್ಕೆ ಒಳಗಡೆ ಇರುವಂಥ ಜೀವಕ್ಕೆ, ಭಗವಂತನ ಪ್ರತಿನಿಧಿಯಾದಂಥ ಜೀವಕ್ಕೆ ಗೌರವ ಸಲ್ಲಬೇಕು ಅನ್ನೋದಕ್ಕೋಸ್ಕರ ಅವರು ಇಲ್ಲಿ ಅದನ್ನು ನೆನಪು ಮಾಡಲಿಕ್ಕೋಸ್ಕರನೇ ಭಾರತೀಯ ಸಂಸ್ಕೃತಿಯನ್ನು ತಂದರು. ನಾವು ಒಂದು ವೃಕ್ಷದ ಎಲೆಗೆ, ಕೊಂಬೆಗಳಿಗೆ, ಕಾಯಿಗೆ ಎಲ್ಲ ನೀರು ಹಾಕಲ್ಲ. ನಾವೇನು ಮಾಡ್ತೀವಿ? ನಾವು ಕೆಳಗಡೆ ಬೇರಿಗೆ ಹಾಕ್ತೀವಿ ನೀರು. ಅಲ್ಲ ಸ್ವಾಮಿ, ಕಣ್ಣಿಗೆ ಕಾಣುವಂಥ ಇಷ್ಟು ಒಳ್ಳೊಳ್ಳೆ ಕೊಂಬೆ ಇದೆ, ಎಲೆ ಇದೆ, ಅದನ್ನೆಲ್ಲ ಬಿಟ್ಟು ಎಲ್ಲೋ ಕಾಣದೇ ಇರೋ ಕೆಳಗಡೆ ನೀರು ಹಾಕ್ತಾ ಇದ್ದೀರಲ್ಲ ಅಂತ ಯಾರು ಹೇಳಲ್ಲ. ಅಂದರೆ ವೃಕ್ಷ ವ್ಯವಸಾಯದ ಜ್ಞಾನ ಇದ್ದವ್ರು ಯಾರೂ ಹೇಳಲ್ಲ. ಅಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸದೇ ಇರೋದಕ್ಕೆ ನಾವು ಆರೈಕೆ ಮಾಡ್ತಾ ಇರ್ತೀವಿ. ಯಾಕೆ? ಆ ಬೇರು ವೃಕ್ಷವನ್ನು ನಿಲ್ಲಿಸಿದೆ. ಜೀವನ ವೃಕ್ಷವೂ ಕೂಡ ಇದೇ ವಿಷಯ. ಜೀವನ ವೃಕ್ಷದ ಬೇರು ಜೀವವಾಗಿದೆ, ಪರಮಾತ್ಮನಾಗಿದ್ದಾನೆ. ಅವನ ಒಂದು ಭಿಕ್ಷೆಯಿಂದ ನಾವು ಬದುಕಿದ್ದೀವಿ. ಅವನೇ ಈ ದೇಹ ವೃಕ್ಷದ, ಜೀವ ವೃಕ್ಷದ ಯಜಮಾನ ಅವನು. ಆ ಯಜಮಾನನಿಗೆ ನಾವು ಗೌರವ ಕೊಡೋದನ್ನು ನಾವು ಕಲಿಬೇಕಾಗಿದೆ. ಆ ಯಜಮಾನನನ್ನು ಸಂತೋಷವಾಗಿಟ್ಟಾಗ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಬೇರಿಗೆ ನೀರೆರೆದಾಗ ಆ ನೀರನ್ನು ತಾನೇ ಇಟ್ಕೊಳ್ಳಲ್ಲ ಬೇರು, ಅದು ಇಡೀ ವೃಕ್ಷದ ತುಟ್ಟ ತುದಿಯ ಎಲೆಯವರೆಗೂ, ತುಟ್ಟ ತುದಿಯವರೆಗೂ ಕೂಡ ಅದಕ್ಕೆ ಶಕ್ತಿಯನ್ನ ಅದು ಸಪ್ಲೈ ಮಾಡುತ್ತೆ ಆ ಬೇರು. ಹಾಗಾಗಿ ಸರ್ವಾಂಗ ಸುಂದರವಾಗಿ ಆ ವೃಕ್ಷ ಬೆಳೆಯುತ್ತೆ.
ಹಾಗೆ ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳ್ತಾ ಇದ್ರು. ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಅನ್ನೋದರ ಬಗ್ಗೆ ಅವರ ಮಾತಾಗಿತ್ತು. ಜೀವನ ಅಂದ್ರೆ ಏನು ಅನ್ನೋದನ್ನ ಅರಿತು ಜೀವನವನ್ನು ಅದರ ವಿಕಾಸಾವಸ್ಥೆಯನ್ನು ನೋಡದೇ ಇದ್ದರೆ ಬೇರನ್ನು ಮರೆತು ಮರದ ತುದಿಯಲ್ಲಿರುವ ಹಣ್ಣುಗಳನ್ನು ಮಾತ್ರ ನೋಡುವವನಂತೆ ಆಗುತ್ತೆ ನಮ್ಮ ಸ್ಥಿತಿ. ಆದ್ದರಿಂದ ಮೂಲವನ್ನು ಅರಿತು ನೋಡುವ ಶ್ರದ್ಧೆ ನಮಗೆ ಬೇಕಾಗಿದೆ ಅನ್ನುವಂಥ ಅವರ ಮಾತು ಇಲ್ಲಿ ಸ್ಮರಣೀಯ. ಹಾಗೆ ಜೀವನದ ವೃಕ್ಷದ ಬೇರು ಒಳಗಡೆ ಇರುವಂಥ ಚೈತನ್ಯ, ಅದರ ಆಶಯದಂತೆ ಧರ್ಮ, ಅರ್ಥ, ಕಾಮ ಎಲ್ಲವುದನ್ನು ಅನುಭವಿಸಬೇಕು. ಅದರ ಆಶಯದಂತೆ ಅನುಭವಿಸಿದಾಗ ಹೇಗೆ ಬೇರಿಗೆ ನೀರಿರದಾಗ ಇಡೀ ವೃಕ್ಷ ಸೊಂಪಾಗಿರುತ್ತೋ ಹಾಗೇನೆ ಜೀವದ ಆಶಯಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಇಟ್ಕೊಂಡಾಗ, ನಮ್ಮ ಎಲ್ಲ ಮರ್ಯಾದೆಗಳನ್ನು ಜೀವಕ್ಕೂ ತಲುಪಿಸುವಾಗಾದಾಗ ಇಡೀ ವೃಕ್ಷ, ಜೀವನ ವೃಕ್ಷ ಸರ್ವಾಂಗ ಸುಂದರವಾಗಿ ಕಾಣಿಸುತ್ತೆ. ಹೊರಗಡೆ ಒಳಗಡೆ ಸಮೃದ್ಧವಾದ ಜೀವನವನ್ನು ನಾವು ಮಾಡ್ಬೋದು. ಅಂತಹ ಒಂದು ಸತ್ಯಾರ್ಥವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಪಂಡರಾಪುರದ ಕತ್ತೆ ಏನಂದ್ಕೊಂಡ್ಬಿಡ್ತು, ಎಲ್ಲ ಗೌರವವೂ ಕೂಡ ನನಗೆ ಸೇರಿದ್ದು ಅಂತ ಅಂದ್ಕೊಂಡ್ಬಿಡ್ತು. ಮೇಲ್ಗಡೆ ಇರುವಂಥ ಭಗವಂತನ ಬಗ್ಗೆ ಲಕ್ಷ್ಯ ಹೋಗಲೇ ಇಲ್ಲ ಅದಕ್ಕೆ. ನಾವು ಹಾಗೆ ಮಾಡ್ತಾ ಇದ್ದೀವಲ್ವಾ? ನಾವು ಕೂಡ ಯಾರು ಭಿಕ್ಷೆಯಿಂದ ಬದುಕ್ತಾ ಇದ್ದೀವಿ, ಒಂದು ಕ್ಷಣ ನಮ್ಮ ಒಳಗಡೆ ಇರುವಂಥ ಚೈತನ್ಯ ಮರೆ ಆಯಿತು ಅಂತ ಹೇಳಿದರೆ ನಮ್ಮ ಯಾವ ಸಾಧನೆಗಳು ನಡೆಯಲ್ಲ, ನಮ್ಮ ಕೈ ಎತ್ತಲಿಕ್ಕಾಗಲ್ಲ, ನಮಗೆ ನೀನಿಲ್ಲ ಅಂತ ಅವನನ್ನು ಬೈಲಿಕ್ಕೂ ಕೂಡ ಆ ಶಕ್ತಿ ಕೆಲಸ ಮಾಡಬೇಕು. ಇಂಥ ಪರಿಸ್ಥಿತಿನಲ್ಲಿದ್ದಾಗ ನಾವು ಸಂಪೂರ್ಣವಾಗಿ ಯಜಮಾನನ್ನ ಮರೆತು, ಈಗ ಏನಾದರೂ ಒಂದು ಪೆಪ್ಪರ್ಮೆಂಟು ಏನಾದರೂ ಸಿಹಿ ವಸ್ತುಗಳನ್ನು ತಂದರೆ ಮನೆಯಲ್ಲಿ ಹಿರಿಯರಿಗೆ ಕೊಡ್ತಾರೆ. ಹಿರಿಯರಿಗೆ ಕೊಟ್ಟಾಗ ಏನು ಮಾಡ್ತಾರೆ ಹಿರಿಯರು? ಮಕ್ಕಳಿಗೆಲ್ಲ ಹಂಚ್ತಾರೆ ಸಮಾನವಾಗಿ. ಹಾಗೆ ನಾವು ಎಲ್ಲವುದನ್ನು ಕೂಡ ಎಲ್ಲಿಗೆ ಸಮರ್ಪಣೆ ಮಾಡಬೇಕು? ಬೇರಾದಂಥ ಜೀವನದ ಬೇರಾದಂಥ ನಮ್ಮ ಒಳಗಡೆ ಇರುವಂಥ ಚೈತನ್ಯಕ್ಕೆ ಸಮರ್ಪಣೆ ಮಾಡಬೇಕು. ಹಾಗೆ ಸಮರ್ಪಣೆ ಮಾಡುವಂತಹ ವಿಧಾನವನ್ನು ಈ ದೇಶದ ಮಹರ್ಷಿಗಳು ಕಂಡುಕೊಂಡಿದ್ದಾರೆ, ನಮಗೆ ಹೇಳಿಕೊಟ್ಟಿದ್ದಾರೆ. ಅಂತಹ ಹಾದಿಯಲ್ಲಿ ಮಹರ್ಷಿ ಪ್ರಣೀತವಾದಂತಹ ಜೀವನ ಮೂಲವನ್ನು ನೋಡುವಂತಹ, ನಮ್ಮೆಲ್ಲ ಗೌರವ ಮರ್ಯಾದೆಗಳೆಲ್ಲ ಅದಕ್ಕೆ ಕೊಡುವಂತಹ ಒಂದು ಹಾದಿಯಲ್ಲಿ ನಾವು ಹೆಜ್ಜೆ ಹಾಕಿದಾಗ ನಮ್ಮ ಜೀವನಗಳು ಸಾರ್ಥಕವಾಗುತ್ತೆ ಅನ್ನೋದನ್ನು ನೆನಪು ಮಾಡಿಕೊಂಡು ಈ ಮಾತುಗಳನ್ನು ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.